ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತು ಏನಪ್ಪ ತಿಳಿಸ್ತಾನಂದರೆ, ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಏನು ವಾಯು ಕರ್ನಾಟಕದಲ್ಲಿ ಹುಬ್ಬಳ್ಳಿ ಟ್ರ್ಯಾಕಿಂಗ್ ಡ್ರೈವಿಂಗ್ ಟೆಸ್ಟ್ ನಡೀತಾ ಇದೆಯೋ ಅದು ಸಂಪೂರ್ಣವಾಗಿ ಎಷ್ಟೆಷ್ಟು ಸ್ಕೋರ್ ಬಂದಿದೆ ಅಂತ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ. ಮೂವತ್ತೆಂಟು ಪಾಸು, ನಲವತ್ತು ಪಾಸು, ನಲವತ್ತ್ನಾಲ್ಕು ಪಾಸು, ಮೂವತ್ತೇಳು ಪಾಸು ಮತ್ತು ನಲವತ್ತು ಪಾಸು ಈ ರೇಂಜಲ್ಲಿ ಸ್ಕೋರ್ ಬಂದಿದೆ. ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ನಲವತ್ತೈದೂವರೆ ಪಾಸು, ಮೂವತ್ತಾರೂವರೆ ಪಾಸು ಮತ್ತು ನಲವತ್ತು ಪಾಸು, ಮೂವತ್ತಾರೂವರೆ ಪಾಸು, ನಲವತ್ತಾರೂವರೆ ಪಾಸು, ನಲವತ್ತೊಂಬತ್ತು ಪಾಸು, ನಲವತ್ತೊಂದು ಪಾಸು ಮತ್ತು ಎರಡು ಫೈಲ್ ಆಗಿದೆ ಹದಿನೆಂಟು ಹತ್ತೊಂಬತ್ತು. ಜೊತೆಗೆ ನಮ್ಮ ಈಗ ನೀವು ಮುಂದೆ ದಿನಗಳಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಡ್ರೈವಿಂಗ್ ಟೆಸ್ಟನ್ನು ತಗೊಂಡು ಹೋದರೆ ಭಾಳ ಅನುಕೂಲ. ಯಾಕೆ ಅಂತೇಳಿದ್ರೆ ನೀವೇ ನೋಡ್ತಾ ಇದ್ದೀರಿ ಸ್ಕೋರು ಯಾವ ರೇಂಜಲ್ಲಿ ಕಡಿಮೆ ಬರ್ತಾಯಿದೆ ಅಂತ ನೀವೇ ನೋಡ್ತಾ ಇದ್ದೀರಿ. ನೋಡಿ, ಟ್ರ್ಯಾಕಿಂಗ್ನ ತಗೊಂಡು ಹೋಗಿದ್ರೆ ಹದಿನೆಂಟು ಹತ್ತೊಂಬತ್ತು ಇವರು ಬರ್ತಿರಲಿಲ್ಲ. ಟ್ರ್ಯಾಕಿಂಗ್ನ ಸ್ವಲ್ಪ ಇವರು ತಗೊಂಡು ಹೋಗ್ದಿರೋದಕ್ಕೆ ಈ ಸಲ ಸ್ಕೋರ್ಗಳು ತೆಗ್ದಿದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ದಯಮಾಡಿ ಹೋಗ್ಬೇಕಾದ್ರೆ ಸ್ವಲ್ಪ ತರಬೇತಿ ತಗೊಂಡು ಹೋಗಿ ಅಂತ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅವರ I D number, ಅವರ ಪಾಸ್ ನಂಬರು, ಅವ್ರ ಪಾಸ್ ಆಗಿದೆ ಇಲ್ವೋ ಅಂತ ಸಂಪೂರ್ಣವಾಗಿ ತಿಳಿಬೋದು. ನಲವತ್ತ್ಮೂರು ಪಾಸು, ನಲವತ್ತೊಂದು ಪಾಸು ಮತ್ತು ಇಪ್ಪತ್ತೇಳು ಪಾಸು ಮತ್ತು ನಲವತ್ತೈದು ಪಾಸು ಮತ್ತು ನಲವತ್ತೊಂದು ಪಾಸು, ನಲವತ್ತೊಂದೂವರೆ ಪಾಸು ಈ ರೇಂಜಲ್ಲಿ ಸ್ಕೋರ್ ಹೋಗಿದೆ. ಮತ್ತು ಮೂವತ್ತೈದೂವರೆ ಪಾಸು, ಮೂವತ್ತೊಂಬತ್ತು ಪಾಸು ಮತ್ತು ನಲವತ್ತೊಂದೂವರೆ ಪಾಸು ಮತ್ತು ಮೂವತ್ತೈದು ಪಾಸಾಗಿದೆ ಮತ್ತು ನಲವತ್ತೊಂಬತ್ತು ಸುಧಾ ಪಾಸಾಗಿದೆ. ಒಟ್ಟು ನೂರ ಐದು ಜನನ ಟ್ರ್ಯಾಕಿಂಗ್ನ ಕೊಟ್ಟಿದ್ದಾರೆ. ಹತ್ತೊಂಬತ್ತು ಮೂರು ಹುಬ್ಬಳ್ಳಿ ಟ್ರ್ಯಾಕಿಂಗಲ್ಲಿ ಅವತ್ತು ಬಂದಿರೋದು ಒಟ್ಟು ನೂರ ಐದು ಜನ ಟ್ರ್ಯಾಕಿಂಗ್ ಕೊಟ್ಟಿದ್ದಾರೆ. ನೀವೇ ನೋಡ್ತಾ ಇದ್ದೀರಿ ಯಾವ ರೇಂಜಲ್ಲಿ ಸ್ಕೋರು ಕಂಪ್ಲೀಟಾಗಿ ಬಂದಿದೆ ಅನ್ನೋದನ್ನ ನಿಮ್ಮ ಮುಂದ್ಗಡೆನೆ ತೋರಿಸ್ತಾನೆ ಸ್ಕ್ರೀನಲ್ಲಿ. ನೀವು ಹೋಗ್ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಏನು ಸ್ಕೋರ್ಗಳು ಅಪ್ಡೇಟ್ ಆಗಿದೆ ಅಂತ ತಿಳ್ಕೊಬೋದು. ನೋಡಿ, ಮೂವತ್ತೇಳುವರೆ ಪಾಸು, ನಲವತ್ತು, ನಲವತ್ತೊಂದೂವರೆ ಸಾರಿ ನಲವತ್ತೂವರೆ ಪಾಸು.
ನಲವತ್ತ್ಮೂರು ಪಾಸು, ನಲವತ್ತಾರು ಪಾಸು, ನಲವತ್ತೈದು ಪಾಸು, ನಲವತ್ತೊಂದೂವರೆ ಪಾಸು, ನಲವತ್ತೇಳು ಪಾಸು, ನಲವತ್ತೆರಡು ಪಾಸು, ನಲವತ್ತೈದು ಪಾಸು ಈ ರೇಂಜಲ್ಲಿ ಸ್ಕೋರು ಕಂಪ್ಲೀಟಾಗಿ ಬಂದಿದೆ. ನೀವೇನು ನೋಡ್ತಾ ಇದ್ದೀನಿ, ಅರುವತ್ತು ಜನ ಈಗ ಆಲ್ರೆಡಿ ತೋರಿಸಿದ್ದೀನಿ ಸ್ಕ್ರೀನ್ ಮೇಲೆ ಅವ್ರ I D number, ಅವ್ರ ಪಾಸ್ ನಂಬರು ಏನು ಅಂತ. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ನೋಡಿ, ಮೂವತ್ತೈದುವರೆ ಪಾಸು, ನಲವತ್ತುವರೆ ಪಾಸು, ನಲವತ್ತ್ಮೂರು ಪಾಸು, ಮೂವತ್ತೆಂಟು ಮೂವತ್ತೈದು ಸಾರಿ ಮೂವತ್ತೆಂಟುವರೆ ಪಾಸು, ನಲವತ್ತ್ಮೂರು ಪಾಸು, ನಲವತ್ತಾರು ಪಾಸು ಮತ್ತು ನಲವತ್ತೆರಡು ಪಾಸು, ನಲವತ್ತೈದು ಪಾಸು. ಇದರಲ್ಲಿ ಈ ಥರ ನೋಡಿದ್ರೆ ನೋಡಿ, ಇಲ್ಲಿ ಇಪ್ಪತ್ತೈದು ತಗೊಂಡವರು ಫೈಲ್ ಆಗೋರೆ, ಜೊತೆಗೆ ಮತ್ತು ಹದಿನಾರು ತಗೊಂಡಿರೋರು ಸುಧಾ ಫೈಲ್ ಆಗಿದ್ದಾರೆ. ಒಟ್ಟು ಟೋಟಲ್ ಎಪ್ಪತ್ತೊಂದು ಇಲ್ಲಿವರೆಗೂ ನಾನು ತೋರಿಸಿದ್ದೀನಿ. ಮತ್ತು ಇಪ್ಪತ್ತಾರು ಫೈಲು, ಇಪ್ಪತ್ತೊಂಬತ್ತು ಫೈಲು, ಇಪ್ಪತ್ತೈದು ಫೈಲು, ಮೂವತ್ತೆಂಟೂವರೆ ಪಾಸು, ಹದಿನಾಲ್ಕು ಫೈಲು, ನಲವತ್ತೊಂಬತ್ತು ಪಾಸು, ನಲವತ್ತ್ನಾಲ್ಕೂವರೆ ಪಾಸು, ನಲವತ್ತ್ಮೂರು ಪಾಸು, ನಲವತ್ತ ನಾಲ್ಕೂವರೆ ಪಾಸು, ಇಪ್ಪತ್ತ್ಮೂರು ಫೈಲು ಈ ರೇಂಜಲ್ಲಿ ಸ್ಕೋರ್ ಬಂದಿದೆ. ಹೋಯ್ತಾ ಹೋಯ್ತಾ ಸ್ಕೋರ್ಗಳು ಒಂದು ಪಾಸು ಒಂದು ಫೈಲು ಇದೇ ಥರ ಬಂದಿದೆ. ಅದೇನು ಕಾರಣ ಅಂತ ಗೊತ್ತಿಲ್ಲ, ಅವ್ರಿಗೆ ಅವ್ರಿಗೆ ಗೊತ್ತಿರಬೇಕು. ನಲವತ್ತೈದು ಪಾಸು, ನಲವತ್ತಾರು ಪಾಸು, ಮೂವತ್ತೊಂದೂವರೆ ಪಾಸ್ ಆಗಿದೆ ನೋಡಿ ಇಲ್ಲೊಂದು. ನಲವತ್ತೈದು ಪಾಸು, ಮೂವತ್ತೈದು ಪಾಸು, ಮೂವತ್ತೆಂಟು ಪಾಸು, ನಲವತ್ತ್ಮೂರುವರೆ ಪಾಸು, ಹತ್ತೊಂಬತ್ತು ಫೈಲು, ನಲವತ್ತಾರು ಪಾಸು, ಮೂವತ್ತೊಂಬತ್ತು ಪಾಸಾಗಿದೆ. ಒಟ್ಟು ನೂರ ಐದು ಜನದ ಇಲ್ಲಿ ಸ್ಟೇಟ್ಮೆಂಟ್ ಇದೆ. ನೂರೈದು ಜನದ ಅವತ್ತು ಏನು ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಏನು ಹುಬ್ಬಳ್ಳಿ ಟ್ರ್ಯಾಕಿಂಗಲ್ಲಿ ಬಂದಿರೋದನ್ನ ಸಂಪೂರ್ಣವಾಗಿ ನೀವೇ ನೋಡ್ತಾ ಇದ್ದೀರಿ ಯಾವ ರೇಂಜಲ್ಲಿ ಬಂದಿದೆ ಅಂತ. ನಲವತ್ತೆರಡೂವರೆ ಪಾಸು, ನಲವತ್ತೊಂದೂವರೆ ಪಾಸು, ನಲವತ್ತುವರೆ ಪಾಸು, ಮೂವತ್ತು ಪಾವರೆ ಪಾಸು, ನಲವತ್ತೈದು ಪಾಸು, ಮೂವತ್ತೊಂಬತ್ತುವರೆ ಪಾಸು, ಇಪ್ಪತ್ತ್ಮೂರು ಫೈಲು ಮತ್ತು ನಲವತ್ತೆರಡೂವರೆ ಪಾಸು, ನಲವತ್ತೇಳುವರೆ ಪಾಸು, ಮೂವತ್ತಾರು ಪಾಸು, ನಲವತ್ತೆರಡೂವರೆ ಪಾಸು, ನಲವತ್ತೆರಡೂವರೆ ಪಾಸು. ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳ್ಕೊಂಡಿದ್ದೀರಿ. ಧನ್ಯವಾದ.